ಹೇಳ್ರಿ, ನನ್ನ ಕಡೆ ಈಗ ನನಗೆ ತರಲಿಲ್ಲ ಇದು ಕನಕದಾಸರ ಫಂಕ್ಷನ್ ಅಂತೇಳಿ, ಬಹುಶಃ ಇರ್ಬೋದು ಅಂತ ನನ್ಗೆ ಕೂಡ ಗೊತ್ತಿಲ್ಲ. ಅಥವಾ 5 ನಿಮಿಷನಾಗ ಅಥವಾ ನನ್ನ ಇದ್ರಾಗ ಮೊಬೈಲ್ನಾಗ ಅದ. ಪಾರ್ಲಿಮೆಂಟ್ನಲ್ಲಿ, ಎಲ್ಲಿ ಪಾರ್ಲಿಮೆಂಟ್ನಲ್ಲಿ ಇದೇ ಆಗಸ್ಟ್ ತಿಂಗಳಾಗ, ಅಕ್ಟೋಬರ್ ತಿಂಗಳದಾಗ ಪಾರ್ಲಿಮೆಂಟ್ನಾಗ ಉತ್ತರ ಕೊಟ್ಟಿದ್ದು ಕಾಪಿ ಅದು.
ಪಾರ್ಲಿಮೆಂಟ್
ಮತ್ತು ಪಾರ್ಲಿಮೆಂಟ್ನಾಗ ಉತ್ತರ ನೀವು ಪ್ರಹ್ಲಾದ್ ಜೋಶಿ ಅವ್ರು ತಪ್ಪು ಕೊಡ್ತಿದ್ರ ನನಗೆ ಗೊತ್ತಿಲ್ಲ.
ಸರ್,
ಎಲ್ಲಿ ಸಂಸತ್ನಲ್ಲಿ, ಪಾರ್ಲಿಮೆಂಟ್ನಲ್ಲಿ, on the floor of a house ಉತ್ತರ ಕೊಟ್ಟಿದ್ದ ಕಾಪಿ ನನ್ನ ಕಡೆ ಐತಿ.
ಅಂದ್ರೆ ಬಿಜೆಪಿ ದಾರಿ ತಪ್ಪಿಸ್ತಾ ಇದೆ ಸರ್ ರೈತರದಾಗಿ.
ದಾರಿ ತಪ್ಪಿಸೋದಲ್ಲ, ಇವರು ತಮ್ಮ ಜವಾಬ್ದಾರಿ ಬಿಟ್ಟು ರಾಜ್ಯ ಸರ್ಕಾರ ಮೇಲೆ ಇವರು ಆ ರೈತರನ್ನ ಎತ್ತು ಕಟ್ಟುವಂಥ ಪ್ರಯತ್ನ ಮಾಡಿದರು. ಬಟ್ ನನಗನ್ಸೋ ಮಟ್ಟಿಗೆ ಈಗ ರೈತರಿಗೆ ತಿಳಿದದು ಇದು ರಾಜ್ಯ ಸರ್ಕಾರದಲ್ಲ, ಇದು ಸಿದ್ದರಾಮಯ್ಯನವ್ರ ವಿರುದ್ಧ, ನಮ್ಮ ವಿರುದ್ಧ, ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಡೆದಂಥ ಷಡ್ಯಂತ್ರ ಇದು. ಆಯ್ತಪ್ಪ, ರೈತರು ಪಕ್ಷಾತೀತವಾಗಿ ಮಾಡಬೇಕಾಗಿತ್ತು. ವಿಜೇಂದ್ರ ಯಾಕೆ ಬಂದ್ರಲ್ಲಿ, ಮಕ್ಕೊಂಡ್ರೆ ಯಾಕೆ? BJP ರಾಜಕೀಯ ಮಾಡಿದರು. ಮತ್ತು ಇವ್ರೂ ಫ್ಯಾಕ್ಟ್ರಿ ಅದಾವ ಇಲ್ಲನ?
ನಾ ರೈತರ ಮಗನಾಗಿ ಹೋಗಿದ್ದೀನಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು.
ಹೌದಾ? ರೈತರ ಮಗನಪ್ಪ, ನಾವು ಒಪ್ತೀವಿ, ನಾವು ರೈತರ ಮಕ್ಕಳೇ, ನೀವು ರೈತರ ಮಕ್ಕಳೇ, ಯಡಿಯೂರಪ್ಪನವ್ರು ರೈತರು, ನೀವು ರೈತರು, ಎಲ್ಲನೂ ಕರೆಕ್ಟು. ರೈತರ ಮಕ್ಕಳೇ, ದಯವಿಟ್ಟು ಅಪಾಯಿಂಟ್ಮೆಂಟ್ ಕೊಡಿಸಿ, ಪ್ರಧಾನಮಂತ್ರಿ ಹತ್ರ ಅಪಾಯಿಂಟ್ಮೆಂಟ್ ಕೊಡಿಸಿ, ಅಲ್ಲಿ ಹೋಗಿ MSP, FRP ಇದು ಭಾಳ ಕಡಿಮೆ ಅದ, ಇದೆಲ್ಲ ಮಾಡಿರಿ ರೈತರ ಮಕ್ಕಳ, ಬೇಡ ಅನ್ನಲ್ಲ ನಾವು.
ಈಗ ನಮ್ಮ ರೈತರು ಸರ್, ಈಗ ಇಳುವರಿದು ಸೆಪ್ರೇಟ್ ಆಗೋವರೆಗೂ ನಾವು ಅಂದ್ರೆ ಅಧಿಕೃತ ಸಿಗೋತನ
ನಾನು ಮಾತಾಡ ಇಲ್ಲಿ
ವಿಜಯಪುರ
ಹೋರಾಟ ತೆಗಿಯಂಗಿಲ್ಲ ಅಂತ
ಇಲ್ಲಿ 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 ವಿಚಾರ ಏನದ, ನಾನು
ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ.
ಅದೇ ಸರ್.
ಶಿವಾನಂದ ಪಾಟೀಲ್ ಕೂಡ ಚರ್ಚೆ ಮಾಡ್ತೀನಿ, ಯಾಕಂದ್ರೆ ಅವ್ರು ಸಕ್ಕರೆ ಸಚಿವರಿದ್ದಾರೆ. ಶಿವಾನಂದ ಪಾಟೀಲ್ ಬಹುಶಃ ಬರ್ಬೋದು ಇಲ್ಲಿ ಇವತ್ತು ನಾಳೆ, ನಾನು ಮಾತಾಡ್ತೀನಿ, ಚರ್ಚೆ ಮಾಡಿ.
ಅಲ್ಲ ಅಂದ್ರೆ ಸರ್ ಅದು ಫೈನಲ್ ಆಗ್ಬೇಕು
ಅವರು ಬಂದು ಅದನ್ನು, ಯಾಕಂದ್ರೆ ಅವರು ವಿಷಯ ಅವ್ರದ್ದದ, ಅವ್ರ ಇಲಾಖೆ ಮಂತ್ರಿಗಳಿದ್ದಾರೆ.
ಅವರು.
ಶಿವಾನಂದ ಪಾಟೀಲ್ ನಾನು ಮಾತಾಡ್ತೀನಿ, ಇದು ಫಂಕ್ಷನ್ ಮುಗಿದಾಗ ಅವ್ರು ಬಂದ ಸಾಧ್ಯ ಆದ್ರೆ ಅದನ್ನೆಲ್ಲ ವಿವರಣೆ ಕೊಡ್ತಾರೆ.